ನನ್ನ ಹೆಸರು ಬಂದು ಟಿ.ಎಸ್. ನರಸಿಂಹಮೂರ್ತಿ ಅಂತ. ನಮ್ಮ ಊರು ಬಂದು ತಗಚ್ಕುಪ್ಪೆ. ನಾವು ಸುಮಾರು ಒಂದು 10 ವರ್ಷದಿಂದ ಈ ಫಾರಂ ಮಾಡ್ಕೊಂಡು ಹೋಗ್ತಾ ಇದ್ದೀವಿ ಸರ್.
ಈ ನಾಟಿ ಕೋಳಿ ಸಾಕಾಣಿಕೆ ಇದೆ, ಮೇಕೆ ಕುರಿ ಸಾಕಾಣಿಕೆ ಎಲ್ಲ ಇದೆ.
ಹೌದು,
ಅದನ್ನೆಲ್ಲ ಬಿಟ್ಟು ನಿಮಗೆ ಇದನ್ನೇ ಮಾಡಬೇಕು ಅಂತ ಏನಕ್ಕೆ ಅನಿಸುಂತ ನಾನು ಕೇಳಿ.
ಕೋಳಿ ಫಾರಮೇ ಮಾಡಬೇಕು ಅಂತ ನನ್ನ ಆಸೆ ನನಗೆ ಇದ್ರಿಂದ ಆಗುತ್ತೆ.
ಅಂದರೆ ಆಸೆ ಇದ್ರೆ ಏನು ಬೇಕಾದ್ರೂ ಆಗತ್ತಲ್ವ ಸರ್?
ಇದು ಸುಮಾರು ಸ್ನೇಹಿತರುಗಳು ಕೂಡ ಹೇಳಿದ್ರು, ಇದನ್ನ ಮಾಡಿದ್ರೆ ಬೆನಿಫಿಟ್ ಇದೆ, ಪರವಾಗಿಲ್ಲ ಕಣಯ್ಯ. ಇವು ನಾವು 5 ಎಕರೆ ಜಮೀನು ಉತ್ತರು ವ್ಯವಸಾಯ ಮಾಡಿದ್ರು ಇದು ಒಂದು 10,000 ಕೋಳಿ ಸಾಕಿದ್ರೆ ಒಳ್ಳೆ ಬೆನಿಫಿಟ್ ಇದೆ ಅಂತಲೂ ಸಹ ಹೇಳಿದ್ರು.
ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಏನೇನು ಕೆಲಸ ಮಾಡ್ತೀರಾ ಇಲ್ಲಿ?
ಸರ್, ಬೆಳಿಗ್ಗೆ ಒಂದು 6:30ರಿಂದ 7 ಗಂಟೆಗೆ ನಿಂತು ಬಂದರೆ ಫಾರಮ್ಗೆ ಇದನ್ನೆಲ್ಲ ರ್ಯಾಕಿಂಗ್ ಮಾಡಬೇಕು.
7 ಗಂಟೆಗೆ
ನೆಲ ಎಲ್ಲ ಒಟ್ಟ ರ್ಯಾಕಿಂಗ್ ಅಂದರೆ ಇದನ್ನೆಲ್ಲ ಇದು ಮಾಡಬೇಕು ಈ ಥರ.
ರ್ಯಾಕಿಂಗ್ ಅಂದರೆ ಆ ಥರ ಎಲ್ಲ ಹಂಗೆ ಕಾಲಲ್ಲೇ ಮಾಡ್ಕೊಂಡು ಹೋಗ್ತೀರಲ್ಲ?
ಈ ಥರ ಕಾಲಲ್ಲೇ ಮಾಡ್ತೀವಿ. ಆಮೇಲೆ ಮಿಷಿನ್ ಇದೆ, ಮಿಷಿನಲ್ಲೂ ಮಾಡ್ತೀವಿ. ಮಾಡೋದು ಮಿಷಿನ್ ಹಾಂ
ಅಂದರೆ ಪೂರ್ತಿ ನಿಮ್ದು ಏನೇನು ಎರಡು ಶೆಡ್ ಏನಿದೆ
ಏನಿದೆ ಈ ಥರ ಎಲ್ಲ ರ್ಯಾಕಿಂಗ್ ಮಾಡಬೇಕು. ಆಮೇಲೆ ಫೀಡ್ ಹಾಕ್ತೀವಿ. ಅವತ್ತು ಎಷ್ಟು ಬೇಕೋ ಅವತ್ತು ಅಷ್ಟೇ ಹಾಕಬೇಕು.
ಒಂದು ದಿವಸಕ್ಕೆ ಇಷ್ಟು ಅಂತ.
ಒಂದು ಅದು ಬೇರೆ ಮಿಗಂಗಿಲ್ಲ ಸಾಯಂಕಾಲ ಅವತ್ತು ನೈಟ್.
ಅಂದರೆ ಇವಾಗ ಒಂದು ದಿವಸಕ್ಕೆ ಒಂದು ಫೀಡರಲ್ಲಿ ಎಷ್ಟು ಕೆಜಿವರೆಗೂ ಹಾಕ್ತೀರಾ ನೀವು?
ಸರ್, ಇವಾಗ 8 kg ಹಾಕ್ತೀವಿ ಒಂದು ದಿವಸಕ್ಕೆ.
ಒಂದು ದಿವಸಕ್ಕೆ ಒಂದು ಫೀಡರಲ್ಲಿ 8 kgವರೆಗೂ
ಇವಾಗ 8 kg. ಚಿಕ್ಕ ಮರಿನಲ್ಲಿ ಸ್ವಲ್ಪ ಕಡಿಮೆ ಹಾಕ್ತೀವಿ, ಕಮ್ಮಿ ಹಾಕ್ತೀವಿ. ಅವಾಗ ಒಂದು ಅರ್ಧ kg, first ಒಂದು ಅರ್ಧ kg ಹಾಕ್ತೀವಿ, ಆಮೇಲೆ 3/4 kg ಹಾಕ್ತೀವಿ, ಆಮೇಲೆ 1 kg ಹಾಕ್ತೀವಿ. ಆ ಥರ ಅದು ಕೋಳಿ ತಿಂದಂಗೆ, ಮರಿಗಳು ತಿಂದಂಗೆ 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 ಜಾಸ್ತಿ ಮಾಡ್ಕೊಬೇಕು,
ಚೇಂಜ್ ಆಗ್ತಾ ಇರುತ್ತೆ. ಅದೇ ಅದೇ ಚಿಕ್ಕದ್ರಿಂದ ದೊಡ್ಡದವರೆಗೂ ಹಂಗೆ ಜಾಸ್ತಿ ಆಗ್ತಾ ಜಾಸ್ತಿ ಆಗ್ತಾ ಹೋಗುತ್ತೆ.
ಜಾಸ್ತಿ ಮಾಡ್ಕೊಂಡು ಬರ್ತಾ ಇರ್ತೀವಿ. ಹೌದೌದು.
ಆಮೇಲೆ ಏನು ಮಾಡ್ತೀರಾ ಸರ್ ಈ ಥರ ಎಲ್ಲ ಮಾಡಾದ್ಮೇಲೆ?
ಇದೆಲ್ಲ ಆದಮೇಲೆ ಬೆಳಿಗ್ಗೆ ಒಂದು 2 ಅವರ್ ಈ ಕೆಲಸ ಮಾಡಿಬಿಟ್ಟು ಮರಿ ಬಿಟ್ಟು ಅದರಿಂದ ಸಾಯಂಕಾಲ ಒಂದು ಸ್ವಲ್ಪ ಮೇವು ಹಾಕುವಾಗ ಅಷ್ಟೇ,
ಅಂದರೆ ಬೆಳಗ್ಗೆ ಸಾಯಂಕಾಲ ಎರಡು ಟೈಮು ಕೆಲಸ ಮಾಡ್ಕೊಂಡು ಹೋದರೆ ಈ ಒಂದೊಂದು ಶೆಡ್ ಎಷ್ಟಡಿ ಉದ್ದ ಇದೆ ಇದು?
2 ಟೈಮ್ ಸಾಕು. ಸರ್, 220 ಅಡಿ ಇದೆ ಒಂದು ಶೆಡ್ಡು.
ಒಂದೊಂದು ಶೆಡ್ಡಲ್ಲಿ ಎಷ್ಟೆಷ್ಟು ಕೋಳಿ ಬಿಟ್ಟಿದ್ದೀರಾ ಸರ್ ನೀವು?
ಈಗ ಇದಕ್ಕೆ ಅದಕ್ಕೆ 4,000 ಬಿಟ್ಟಿದ್ದೀವಿ, ಇದಕ್ಕೆ 4,500 ಬಿಟ್ಟಿದ್ದೀವಿ.
ಹಾಂ, ಎಷ್ಟು ಖರ್ಚಾಯಿತು ನಿಮಗೆ ಇದನ್ನೆಲ್ಲ ಮಾಡೋದಕ್ಕೆ?
ಇದಕ್ಕೆಲ್ಲ ಮಾಡೋಕ್ಕೆ 2 ವರ್ಷ ಫಾರಮಿಂದ ಒಂದು 20 ಲಕ್ಷ ರೂಪಾಯಿ ಮೇಲೆ ಖರ್ಚಾಗಿದೆ ಸರ್.
ಅವಾಗ 10 ವರ್ಷದಿಂದನೇ 20 ಲಕ್ಷ ಆಗಿತ್ತು.
ಹೌದೌದು ಸರಿ. ನಾನು BDCC ಬ್ಯಾಂಕಲ್ಲೇ ಲೋನ್ ತಗೊಂಡಿದ್ದೆ.
ಹ್ಞೂ,
10 ಲಕ್ಷ ಲೋನ್ ತೊಗೊಂಡು ಒಂದು ಈ ಫಸ್ಟ್ ಈ ಫಾರಮ್ ಕಟ್ಟಿದ್ದೆ. ಆಮೇಲೆ ಅದು ಲೋನ್ ತಗೊಂಡು ಆ ಫಾರಮ್ ಕಟ್ಟಿದ್ದೆ ನಾನು.
ಲೋನೆಲ್ಲ ತೀರಿಸ್ಕೊಂಡಿದ್ದೀರಾ ಸರ್?
ತೀರಿಸ್ಬಿಟ್ಟಿದ್ದೀನಿ.
ತೊಗೊಂಡು ಎಷ್ಟು ದಿವಸಕ್ಕೆ ತೀರಿಸ್ಕೊಂಡ್ರಾ?
5 ವರ್ಷ 5 ವರ್ಷ ತೀರಿಸ್ದೆ.
5 ವರ್ಷ ಆದರೆ ನಿಮ್ಗೆ ಟ್ರೈನಿಂಗ್ ಏನಾದರೂ ಕೊಟ್ಟಿದ್ರೆ ಇದಕ್ಕೆ ಕಂಪ್ನಿಯಿಂದ?
ಕಂಪ್ನಿಯಿಂದ ಏನು ಕೊಟ್ಟಿರಲಿಲ್ಲ. ಕಂಪ್ನಿಯವರು ನಮಗೆ ಮರಿ ಕೊಡ್ತಾರೆ, ಮರಿ ಕೊಟ್ಟರೆ ಮತ್ತೆ ಫೀಡ್ ಕೊಡ್ತಾರೆ, ಫೀಡು ಅದಕ್ಕೇನಾದರೂ ಮೆಡಿಸಿನ್ ಏನಾದರೂ ಬೇಕು ಅಂದ್ರೆ ಕೊಡ್ತಾರೆ, ಬೇಗ ಏನೇನು ಕೊಡಲ್ಲ ಅವರು.
ಮರಿ ಯಾರಾದರೂ ಬರ್ತಾರಾ ಕಂಪ್ನಿಯಿಂದ?
ಹೌದು,
ಎಷ್ಟು ದಿವಸಕ್ಕೆ ಒಂದ್ಸತಿ ಬರ್ತಾರಾ ಆ ಥರ?
ನಾ ಮರಿ ಬಿಟ್ಟ ಮೇಲೆ ಭಾನುವಾರ ಒಂದಿನ ಬಿಟ್ಟು ಮಿಕ್ಕಿದ ದಿನ ಫುಲ್ ಬರ್ತಾರೆ, ಡೈಲಿ ಬರ್ತಾರೆ, ನೋಡ್ಕೊಂಡು ಹೋಗ್ತಾರೆ.
ಡೈಲಿ ಬರ್ತಾರೆ? ಡೈಲಿ ಬಂದು ಎಲ್ಲ ಬಂದು ನೋಡ್ತಾರೆ ಏನೆಲ್ಲ.
ಇದಕ್ಕೆ ಯಾವುದಾದ್ರು ಸತ್ತೋಗಿರೋದಿದ್ರೆ ಅದು ಲೆಕ್ಕ ಮಾಡಿ ಬಿಡ್ತಾರೆ. ಅದು ಬಿಸಾಕ್ಬೇಕಂದ್ರೆ ಅವರು ಕೇಳೇ ಬಿಸಾಕ್ಬೇಕು ನಾವು
ಅದಕ್ಕೇನೆ ಅದ
ಅದನ್ನು, ಅವ್ರನ್ನ ಕೇಳೇ ಬಿಸಾಕಬೇಕು. ಇದು ಉಳಿದಿರೋದೇನು, ಕಳೆದಿರೋದು ಯಾವುದು, ಹೋಗಿರೋದು ಯಾವುದು ಎಲ್ಲ ಲೆಕ್ಕ ತಗೊಂಡು ಲಾಸ್ಟ್ ನಾವು ಇವ್ರಿಗೆ ಲೆಕ್ಕ ಕೊಡಬೇಕು.
ಹೋಗಿರೋ ಕೋಳಿಗೆ ನೀವು ಸಾಕಿರ್ತೀರ, ಎಲ್ಲ ಮಾಡಿರ್ತೀರ, ಸತ್ತೋದ್ರೆ ಅದಕ್ಕೆ ಕಂಪ್ನಿಯಿಂದ ಏನಾದರೂ ಕೊಡ್ತಾರಾ, ಕೊಡೋದಿಲ್ವಾ? ಅದಕ್ಕೆ ಅದು ನಿಮ್ಗೆ ಲಾಸ್.
ಕೊಡಲ್ಲ, ಏನು ಕೊಡಲ್ಲ.
ಅದು
ಹೌದು, ಕಂಪ್ನಿಯವ್ರು ಏನು ಕೊಡಲ್ಲ, ಸತ್ತೋಗಿರೋ ಕೋಳಿ ಕೊಡಲ್ಲ.
ಸತ್ತೋಗಿದ್ರೆ ಲಾಸ್ ನಿಮಗೆ.
ಉಳಿದಿರೋದು ಇವ್ರು ಏನು ಎತ್ಕೊಂಡೋಗಿರ್ತಾರೋ ಅದಕ್ಕೆ ಮಾತ್ರ ಕೊಡ್ತಾರೆ.
ಅದೇ ಈಗ ಅವರು ಎತ್ಕೊಂಡು ಹೋಗ್ಬೇಕಾದ್ರೆ ಎಷ್ಟು ಮರಿ ಇರುತ್ತೋ ಅಷ್ಟಕ್ಕೆ ನಿಮಗೆ ದುಡ್ಡು ಕೊಡ್ತಾರೆ.
ಹಾಂ, ಹೌದು ಹೌದು, 40 ದಿವಸಕ್ಕೆ.
ತೊಗೊಂಡು ಹೋಗ್ಬೇಕಾದ್ರೆ ಕೋಳಿ ಲೆಕ್ಕ ತೊಗೊಂಡೋಗ್ತಾರಾ ಇಲ್ಲ ಕೆಜಿ ಲೆಕ್ಕ ತೊಗೊಂಡೋಗ್ತಾರಾ?
ಅವ್ರು ಕೆಜಿ ಲೆಕ್ಕದಲ್ಲಿ ತೊಗೊಂಡು
ಕಂಪ್ನಿನಲ್ಲಿ ನಿಮಗೆ ದುಡ್ಡು ಯಾವ ಥರ ಕೊಡ್ತಾರೆ?
ಕೋಳಿ ಬಿಟ್ಟು ಎತ್ಕೊಂಡು ಹೋಗ್ತಾರೆ. ಎತ್ಕೊಂಡು ಹೋದ್ಮೇಲೆ ಒಂದು 15 ದಿವಸದಲ್ಲಿ ನಮ್ಮ ಅಕೌಂಟ್ಗೆ ಹಣ ಕೊಡ್ತಾರೆ.
ಅದು ಒಂದು ಬ್ಯಾಚು ನಿಮ್ಮ ಹತ್ರ 4ರಿಂದ 5 ವಾರ ಇರುತ್ತಾ?
ಇರುತ್ತೆ.
ಅಷ್ಟರೊಳಗಡೆ ಎಷ್ಟು ಮರಿ ಹೋಗ್ಬೋದು ಸರ್? ಹೋದ್ರೆ
ಒಳ್ಳೆ ಬೆಳೆ ಚೆನ್ನಾಗಿ ಏನಾದರೂ ಪ್ರಾಬ್ಲಮ್ ಇಲ್ಲ ಅಂದರೆ
ಅದೇ ನಾವು ನೋಡ್ಕೊಳ್ಳೋ ಚೆನ್ನಾಗಿ ನೋಡ್ಕೊಂಡ್ರೆ
ನೋಡ್ಕೊಂಡ್ರೆ ಏನೋ ಒಂದು 250ರಿಂದ 300 ಒಳಗೆ ಒಂದು ಬ್ಯಾಚ್ಗೆ.
ಒಂದು ಬ್ಯಾಚ್ ಒಂದ್ಸತಿ ಬಂದು ತೊಗೊಂಡೋಗ್ತಾರೆ ಇದನ್ನು.
ಸರ್, ಇದು ಇವಾಗ ಮರಿ ಕೊಟ್ಟ ಒಂದು 35 ದಿವಸಕ್ಕೆ ಸ್ಟಾರ್ಟ್ ಮಾಡ್ತಾರೆ, 40 ದಿವಸದಲ್ಲಿ ಖಾಲಿ ಮಾಡಿಬಿಡ್ತಾರೆ.
45 ದಿವಸಕ್ಕೆ ಅಲ್ಲ, ಅಂದರೆ 45 ದಿವಸಕ್ಕೆ ಎಷ್ಟು ಕೆ ಜಿವರೆಗೂ ಬಂದಿರುತ್ತೆ ಅದು?
ಒಂದು ಕೋಳಿ ಬಂದು 2 kgಯಿಂದ 2.5 kgವರೆಗೂ ಬರುತ್ತೆ.
ವರ್ಷಕ್ಕೆ ನೀವು ಎಷ್ಟು ಬ್ಯಾಚ್ ಮಾಡ್ತೀರ ಸರ್? ಅದು ಎಷ್ಟು ಬ್ಯಾಚ್ ಮಾಡ್ಬೋದು ಒಬ್ಬ ರೈತರು ಒಂದು ವರ್ಷಕ್ಕೆ?
ರೈತರು ಎಷ್ಟು ಬ್ಯಾಚ್ ಅಂದರೆ ಒಂದು ಬೇಗ ಬೇಗ ಮರಿ ಕೊಟ್ಟರೆ ಒಳ್ಳೆ ಕಂಪ್ನಿ ಬೆಳೆ ಚೆನ್ನಾಗಿ ಬಂದು ಮಾಡಿದ್ರೆ ಒಂದು ವರ್ಷಕ್ಕೆ 5 ಬ್ಯಾಚ್ ಮಾಡ್ಬೋದು ಸರ್.
ಒಂದು ಬ್ಯಾಚ್ಗೆ ಖರ್ಚೆಲ್ಲ ಕಳೆದು ಎಷ್ಟು ಮಿಕ್ಬೋದು ಸರ್
ಬೆಳೆ ಚೆನ್ನಾಗಿ ಬಂದರೆ ಒಂದು ನಮ್ಮ 8,500 ಕೋಳಿಗೆ ಸುಮಾರು 80ರಿಂದ 1 ಲಕ್ಷ ರೂಪಾಯಿ ಉಳಿಬೋದು.
ಒಂದು ಬ್ಯಾಚ್?
ನೋಡ್ಕೊಬೇಕು, ಅವರು ಒಳ್ಳೆ ಮರಿ ಕೊಡಬೇಕು, ಚೆನ್ನಾಗಿರೋ ಫೀಡ್ ಕೊಡಬೇಕು.
ಮರಿ ಮೇಲೂ ಡಿಪೆಂಡ್ ಆಗುತ್ತೆ.
ಹೌದು, ಇದು ಬೆಳೆ ಚೆನ್ನಾಗಿ ಬರಲಿಲ್ಲ ಅಂದರೆ ಇವಾಗ ನಾವೀಗ ಮರಿ ಏನಾದರೂ FCR ಬರಲಿಲ್ಲ ಅಂತ ಹೇಳಿ, FCR ಅಂದರೆ ಇವಾಗ ಪೀಡ್ ತಿಂದ್ಬಿಡ್ತದೆ ಕೋಳಿ.
ಅವ್ರೇನು FCR ಅಂದರೆ ಹಾಂ,
ಕೋಳಿ ಪೀಡ್ ತಿಂದು ಕಡಿಮೆ ತೂಕ ಕಡಿಮೆ ಬಂದ್ಬಿಡ್ತು.
ಓ ಅದು ಕರೆಕ್ಟು.
ಆವಾಗ ಅವರು ನಮಗೆ ಇಲ್ಲಿ ನಿನ್ನ ಫಾರಮಲ್ಲಿ ಏನೋ ಪ್ರಾಬ್ಲಮ್ ಇದೆ ಅಂದ್ಬಿಟ್ಟು ಒಂದು ತಿಂಗಳು ಲೇಟ್ ಮಾಡ್ತಾರೆ ಮರಿ ಕೊಡೋದು.
ಅಂದರೆ ಕೋಳಿ ಕಮ್ಮಿ ಫೀಡ್ಸ್ ತಿನ್ನಬೇಕು, ಜಾಸ್ತಿ ತೂಕ ಆಗಬೇಕು.
ತೂಕ ಜಾಸ್ತಿ ಬರಬೇಕು. ಆವಾಗ ನಮ್ಗೆ ಹಣ, ನಮಗೂ ಹಣ ಬರುತ್ತೆ, ಅವ್ರಿಗೂ ಹಣ ಬರುತ್ತೆ.
ಏನಕ್ಕೆ ಕೋಳಿ ತೂಕ ಕಮ್ಮಿ ಆಗುತ್ತೆ ನಿಮ್ಮ ಅನುಭವದಲ್ಲಿ?
ಏನೇ ಇದ್ರೂ ಅದಕ್ಕೆ ಏನು ಕಾಯಿಲೆ ಬರಬಾರ್ದು, ಬೇದಿ ಹೊಡಿಬಾರ್ದು, ಅದು ಬೇದಿ ಬರಬಾರ್ದು, ಮತ್ತು ಏನಾದ್ರು ಕಾಯಿಲೆ ಬರಬಾರ್ದು. ಮಧ್ಯದಲ್ಲಿ ಪೀಡ್ ತಿಂದು ಕಾಯಿಲೆ ಬಂದಾಗ ತೂಕ ಕಡಿಮೆ ಆಗುತ್ತೆ.
ಅವ್ರ ಕಾಯಿಲೆ ಬಂದಾಗ ಏನು ಮಾಡ್ತೀರಾ?
ಅವರು ಸಾರ್ ಹೇಳ್ತಾರೆ, ಬರ್ತಾರೆ, ಅವ್ರು ಹೇಳ್ತಾರೆ ಇಂಥ ಮೆಡಿಸಿನ್ ಹಾಕಿ, ಆ ಮೆಡಿಸಿನ್ ಮೇಲೆ ಅದು ಪಿಕಪ್ ಆಗುತ್ತೆ.
ಅವ್ರು ಬರ್ತಾರೆ. ಈ ವ್ಯಾಕ್ಸಿನ್ ಎಲ್ಲ ಅವ್ರಿಗೆ ಅವ್ರು ಸ್ಟಾರ್ಟಿಂಗಲ್ಲೇ
ಫಾರಮ್ಗೆ ಮರಿ ಫಸ್ಟ್ ಮರಿ ಕೊಡ್ತಾರೆ, ಆಮೇಲೆ ವ್ಯಾಕ್ಸಿನ್ ಏನು ಕೊಡಬೇಕು, ಅವ್ರು ಏನು ಮಾಡಬೇಕು ಆಮೇಲೆ ಎಲ್ಲ ಕೊಡ್ತಾರೆ.
ಎಲ್ಲ ಇಲ್ಲೇ ಬಂದು ಮಾಡೋದು.
ಇಲ್ಲೇ ಬಂದು
ಆಮೇಲೆ ಇದರಲ್ಲಿ ಹೆಣ್ಣು ಕೋಳಿ ಗಂಡು ಕೋಳಿ ಎರಡೂ ಇದೆಯಾ?
ಎರಡಿದೆ.
ಹೆಣ್ಣು ಕೋಳಿ ಗಂಡು ಕೋಳಿ ಎರಡನ್ನೂ ಸೇಲ್ ಮಾಡಿದ್ರೆ ಮೊಟ್ಟೆ ಇಕ್ಕೋ ಕೋಳಿನ ಯಾವ ಥರ ಇದು ಮಾಡ್ತಾರೆ? ಯಾಕಂದ್ರೆ ಮೊಟ್ಟೆ ಇಕ್ಕರೆ ತಾನೇ ನೆಕ್ಸ್ಟ್ ಇದು ಮಾಡೋಕ್ಕಾಗೋದು.
ಸರ್ ಇದರಲ್ಲಿ ಬೇರೆದಿದೆಯಂತೆ, ಮೊಟ್ಟೆ ಇಡುವಂಥ ಕೋಳಿ ಬೇರೆ ಇದೆ ಇದಕ್ಕೆ.
ಹಾಂ,
ಇದು ಮೊಟ್ಟೆ ಇಡಲ್ಲ,
ಅಂದರೆ ಹೆಣ್ಣು ಕೋಳಿ ಆದ್ರೂ ಮೊಟ್ಟೆ ಇಕ್ಕಲ್ಲ ಇದು.
ಮೊಟ್ಟೆ ಇಡಲ್ಲ, ಇದು ಈ ಏಜ್ಗೆ ಇಡಲ್ಲ, ಇದು ಇಡ್ತದಂತೆ. ಇದಕ್ಕೆ ಬೇರೆ ಥರ 3 ತಿಂಗಳು ಸಾಕಿದ್ಮೇಲೆ ಮೊಟ್ಟೆ ಇಡ್ತದಂತೆ. ಹೆಣ್ಕೋಳಿ ಮೊಟ್ಟೆ ಇಡೋ ಥರ ಮಾಡಿ ಅವರು ಅದನ್ನು ಸಾಕ್ತಾರಂತೆ, ಹಾಕಿಸ್ಕೋತಾರೆ.
ಆ ಕೋಳಿ ಕೈಯಲ್ಲಿ ಮೊಟ್ಟೆ ಇಕ್ಸ್ಕೊತಾರೆ ಅವರು.
ಆದರೆ ಇದು ಎಲ್ಲ ಇದು ಮಾಂಸಕ್ಕೆ, ಇದು ಚಿಕನ್ ಹೋಗುತ್ತೆ. ಹೌದು,
ಯಾವುದ್ರಲ್ಲಿ ನಿಮಗೆ ಮೇಂಟೆನೆನ್ಸ್ ಜಾಸ್ತಿ ಇರುತ್ತೆ, ನೋಡ್ಕೊಳ್ಳೋದು ಜಾಸ್ತಿ ಇರುತ್ತೆ ನಿಮಗೆ
ಜಾಸ್ತಿ ಇರೋದು ಬೇಸಿಗೆ ಕಾಲದಲ್ಲಿ, ಇದೇ ಟೈಮಲ್ಲಿ ಬೇಸಿಗೆನಲ್ಲೇ ಜಾಸ್ತಿ ಮೇಂಟೆನೆನ್ಸ್ ಜಾಸ್ತಿ ತಗೊಳ್ಳುತ್ತೆ.
ಮೇಂಟೆನೆನ್ಸ್ ಜಾಸ್ತಿ ಅಂದರೆ ಶಾಖ ಜಾಸ್ತಿ ಆಗ್ದಲ್ಲೇ ಇರೋ ಥರ ನೋಡ್ಕೋಬೇಕು.
ಹೌದು, ನೋಡ್ಕೊಬೇಕು. ಮತ್ತು ಕೋಳಿ ಏನು ಪ್ರಾಬ್ಲಮ್ ಆಗುತ್ತೆ ಅಂತಲೇ ಗೊತ್ತಾಗಲ್ಲ.
ಅಂದರೆ
ಈ ಕೋಳಿಗೆ ಏನು ಕಾಯಿಲೆ ಬರುತ್ತೆ, ಏನು ಪ್ರಾಬ್ಲಮ್ ಆಗುತ್ತೆ ಅಂತ ಬೇಗ ಗೊತ್ತಾಗಲ್ಲ.
ಹಾಂ ಗೊತ್ತಾಗಲ್ಲ.
ಹೌದು, ಯಾಕೆಂದರೆ ಒಂದು ದಿನ ಬಿಸಿ ಇರ್ತದೆ ನೋಡಿ, ನೆನ್ನೆ ಮಳೆ ಹೋಯ್ತು, ಇವತ್ತು ಅಲ್ಲಿ ಬಿಸಿಲು ಹೊಡಿತದೆ, ಹಿಂಗಾಗ್ಬಿಡ್ತದೆ, ಅದರಿಂದ ಪ್ರಾಬ್ಲಮ್ ಆಗ್ಬಿಡ್ತದೆ.
ಹಾಂ ಹೌದು ಹೌದು, ಅವಾಗ ಅದು ಪ್ರಾಬ್ಲಮ್ ಆಗುತ್ತೆ. ಈ ಚಳಿಗಾಲದಲ್ಲಿ ಏನು ತೊಂದರೆ ಆಗಲ್ವಾ?
ಅಷ್ಟೊಂದು ತೊಂದರೆ ಆಗಲ್ಲ. ಚಳಿಗಾಲದಲ್ಲಿ ಪೀಡ್ ತಿಂತದೆ, ಮತ್ತು ತೂಕನೂ ಬರ್ತದೆ, ಏನು ಅದು ಒಂದು ಚೆನ್ನಾಗಿ ಬರಲೇ ಬರುತ್ತೆ.
ಅದೇ ಬೇಸಿಗೆ ಕಾಲದಲ್ಲಿ ಹುಷಾರಾಗಿ ನೋಡ್ಕೋಬೇಕು ಕೋಳಿಗಳನ್ನ.
ಹುಷಾರು ನೋಡ್ಕೊಬೇಕು. ಫಾರಮ್ಮಲ್ಲಿ ಯಾವುದು ಫಾರಮ್ನಲ್ಲಿ ಒಟ್ಟು ಚೆನ್ನಾಗಿ ಇಟ್ಕೊಬೇಕು, ಚೆನ್ನಾಗಿ ನೋಡ್ಕೊಂಡು ಚೆನ್ನಾಗಿ ಅದನ್ನು ನೋಡ್ಕೊಬೇಕು. ಇರೋದು ಇದು ಒಂದು ತಿಂಗಳು ಬೆಳೆ, ರೇಷ್ಮೆ ಬೆಳೆದಂಗೆ ಇದು. ಒಂದು ತಿಂಗಳಲ್ಲಿ, 1.5 ತಿಂಗಳಲ್ಲಿ ಇದು ಬೆಳೆ ನೀಟಾಗಿ ಮಾಡಿಕೊಟ್ರೆ ನೀಟಾಗಿ ಬಂದ್ಬಿಡುತ್ತೆ.
ಸರ್ ಆಮೇಲೆ ಇದು ಈ ವಾಸನೆಗೆ ಆಚೆಯಿಂದ ಹಾವು ಮುಂಗ್ಸಿ ಆ ಥರ ಏನು ಬರಲ್ವ ಒಳಗಡೆ?
ಏನು ಬಂದಿಲ್ಲ ಇಲ್ಲಿನವರೆಗೂ ನಮಗೇನು ಆ ಥರ ಪ್ರಾಬ್ಲಮ್ ಆಗಿಲ್ಲ, ಏನಾಗಿಲ್ಲ.
ಅಂದರೆ ಈ ಥರ ಎಲ್ಲ ಮೆಶ್ ಹಾಕಿರೋದ್ರಿಂದ ಸ್ವಲ್ಪ ಅವಾಯ್ಡ್ ಆಗ್ಬೋದಲ್ವಾ ಹಾವು?
ಹೌದೌದು ಆಗುತ್ತೆ. ಇದರೊಳಗೆ ಒಳಗಡೆ ಏನು ಅದು ಬಂದು ಇದೆ ಅಲ್ಲ, ಆ ಥರ ಏನಾಗಿಲ್ಲ.
ಸರ್ ಹಿಂದೆ ಇದೆಯಲ್ಲ ಅದು ಡ್ರಮ್ಮು, ಅದೇನದು?
ಈ ಡ್ರಮ್ಮು ಮರಿ ಮೊಟ್ಟೆಯಿಂದ ಇಳಿದ ತಕ್ಷಣ ಮರಿನ ನಮಗೆ ತಂದು ಕೊಡ್ತಾರೆ
ಎಷ್ಟು ದಿವಸ ಮರಿ ತಂದು ಕೊಡ್ತಾರೆ?
ಸರ್. ಮೊಟ್ಟೆಯಿಂದ ಇಳಿದ ತಕ್ಷಣ ಅವತ್ತೇ ತಂದು ಕೊಟ್ಬಿಡ್ತಾರೆ.
ಹಾಂ,
ಆವಾಗ ಈ ಡ್ರಮ್ಮಲ್ಲಿ ನಾವು ಬೆಂಕಿ ಹಾಕಿ ವೀಟ್ ಕೊಟ್ಟು ಈ ಮರಿನ ನಾವು ಸಾಕ್ಬೇಕು.
ಅಂದರೆ ಮರಿ ಬಂದ ತಕ್ಷಣ ಡೈರೆಕ್ಟಾಗಿ ಇಲ್ಲೇ ಬಿಟ್ಬಿಡ್ತೀರಾ, ನಾವು ಒಂದು ಜಾಗದಲ್ಲಿ ಬಿಡ್ತೀರಾ ನೀವು?
ಇಲ್ಲ, ಇದೇ ಜಾಗದಲ್ಲಿ ಬಿಡ್ತೀವಿ ನಾವು.
ಫುಲ್ ಹಿಂಗೆ ಬಿಟ್ಬಿಡ್ತೀರಾ?
ಇಷ್ಟೇ ಜಾಗದಲ್ಲಿ ಬಿಡೋದು ನೋಡಿ. ಆ 4 ಡ್ರಮ್ಮಲ್ಲಿದೆ, ಇಷ್ಟು ಜಾಗದಲ್ಲಿ ಮಾತ್ರ ಬಿಡ್ತೀವಿ.
ಅಂದರೆ ಈಗ ಈ ಜಾಗ ಬಿಟ್ಟು ನೀವು ಹಿಂದೆ ಹಿಂದೆ ಅಲ್ಲೆಲ್ಲ ಬಿಡೋದಿಲ್ಲ, ಈ ಜಾಗ ಬಂದು ನೀವು ಮರಿ ಬಂದಾಗ ಇಲ್ಲಿ ಬಿಡ್ತೀರಾ, ಆಮೇಲೆ ಸ್ವಲ್ಪ ದೊಡ್ಡದಾದ್ಮೇಲೆ
ಹಾಂ, ಇಲ್ಲ ಇಲ್ಲ, ಆ ಕಡೆ ಎಲ್ಲ ಬಿಡಲ್ಲ. ಫಸ್ಟು ಮರಿ ಬಂದಾಗ ಇಲ್ಲಿ ಬಿಡ್ತೀವಿ. ಹೌದು, ದೊಡ್ಡದಾದಂಗೆ ದೊಡ್ಡದಾದಂಗೆ ದೊಡ್ಡದಂಗೆ ಫುಲ್ ಶೆಡ್ ಬಿಟ್ಕೊಂಡೋಗ್ತೀವಿ ಸರ್.
ಬೇರೆ ಬೇರೆ ಶೆಡ್ಗೆಲ್ಲ ಬಿಟ್ಕೊಂಡು ಹೋಗ್ತೀರಾ.
ಹೌದು ಹೌದು ಹೌದು.
ಆ ಥರ ಇಲ್ಲಿ ಮರಿ ಎಷ್ಟು ದಿವಸವರೆಗೂ ಇರುತ್ತೆ ಸರ್ ಇಲ್ಲಿ?
ಇಲ್ಲಿ ಒಂದು ವಾರ ಇರುತ್ತೆ. ಒಂದು ವಾರ ಫುಲ್ಲು ಬೆಂಕಿ ಹಾಕಿ ವೀಟ್ ಹಾಕಿ ಅದನ್ನು ಇದು ಮಾಡಬೇಕು.
ಒಂದು ವಾರದವರೆಗೂ.
ಒಂದು ವಾರದವರೆಗೂ ಮಾಡಬೇಕು.
ಒಂದು ವಾರ ಆದಮೇಲೆ ಬೇರೆ ಬೇರೆ ಕಡೆ.
ಸ್ವಲ್ಪ ಮುಂದಕ್ಕೆ ಮುಂದೆ ಹಂಗೆ ದೊಡ್ಡದ ಅದಂಗೆ ಇತ್ತ ಹತ್ಲ ಶೆಡ್ಡಿಗೆ ಬಿಡ್ತೀವಿ.
ಇದಕ್ಕೆ ಪರ್ಮಿಷನ್ ಏನಾದರೂ ಬೇಕಾಗುತ್ತಾ ಗ್ರಾಮ ಪಂಚಾಯತಿಯಿಂದ?
ಹೌದು, ಇದಕ್ಕೆ NOC ತೊಗೊಬೇಕು.
ಸಾಕು.
ಗ್ರಾಮ ಪಂಚಾಯತಿ NOC ತೊಗೊಂಡು ಅಲ್ಲಿವರೆಗೂ NOC ಕೊಡೋವರೆಗೂ ಕರೆಂಟ್ ಇದು ಕೊಡಲ್ಲ, ಸರ್ವಿಸೇ ಕೊಡಲ್ಲ ಆ ಥರ.
ಗ್ರಾಮ ಪಂಚಾಯತಿಯಿಂದ NOC ತಗೊಂಡಾದ್ಮೇಲೆ ನಿಮಗೆ ಬೇರೆ ಕೆಲಸ ಎಲ್ಲ ಮಾಡೋಕ್ಕಾಗುತ್ತೆ.
ಹೌದು ಹೌದು ಹೌದು.
ಅದು ಎಷ್ಟು ದಿವಸ ಆಗ್ಬೋದು ಸರ್ ಅದು?
ಏನು ಲೇಟ್ ಏನು ಮಾಡಲ್ಲ. ಅರ್ಜಿ ಹಾಕಿದ್ರೆ ಈ ಥರ ನಮ್ಗೆ ಫಾರಂ ಕೊಟ್ಟಿದ್ದೀವಿ ಅಂದ್ಬಿಟ್ಟು ಇದು ಮಾಡಿದ್ರೆ
ಅಂದರೆ ಇದಕ್ಕೆ ಈ ಊರಿಂದ ಇಷ್ಟು ದೂರ ಇರಬೇಕು ಅಂತೆಲ್ಲ ಒಂದು ರೂಲ್ಸ್ ಇರುತ್ತಲ್ವಾ?
ಅವರೆಲ್ಲ ಬಂದು ನೋಡೇ ಕೊಡ್ತಾರೆ. ಅವರು ಪಂಚಾಯತಿಯಿಂದ ಸೆಕ್ರೆಟ್ರಿ ಮತ್ತು ಯಾರ್ಯಾರು ಇರ್ತಾರೆ, ವಿಲೇಜ್ ಅಕೌಂಟೆಂಟ್ರು, ಅವರೆಲ್ಲ ಬಂದು ನೋಡಿ ನಮಗೆ ಇದು ಮಾಡ್ತಾರೆ.
ಅಂದರೆ ಊರಿಂದ ಎಷ್ಟು ದೂರ ಇರ್ಬೇಕು ಸರ್ ಇದು ಕೋಳಿ ಫಾರ್ಮ್ ಮಾಡ್ತಿರೋದು?
ಕೋಳಿ ಫಾರಮ್ಮು ಕಾನೂನು ರೀತಿಯಲ್ಲಿ ಒಂದು ಅರ್ಧ ಕಿಲೋಮೀಟ್ರ್ ಇರಬೇಕು ಅಂತ. ಹೌದು
ಅದೇ ಸರ್, ಒಬ್ರೀಗ ಕೋಳಿ ಫಾರ್ಮ್ ಸ್ಟಾರ್ಟ್ ಮಾಡ್ತಾರೆ ಅಂತಂದರೆ ಅವ್ರ ಹತ್ರ ಎಷ್ಟು ಜಾಗ ಇರಬೇಕಾಗುತ್ತೆ?
ಹೌದು ಸರ್, ಪೂರ್ವ ಪಶ್ಚಿಮ ಉದ್ದ ಇರ್ಬೇಕು ಸರ್. ಹಿಂಗೆ ಜಮೀನು ಜಾಗ ಯಾವುದೇ ಕಾರಣಕ್ಕೂ ಉದ್ದ ಹಿಂಗೆ ಹಿಂಗೆ ಇರಬೇಕು, ಪೂರ್ವ ಪಶ್ಚಿಮನೇ ಇರಬೇಕು ಉದ್ದ.
ಇರಬೇಕು ಪೂರ್ವ ಪಶ್ಚಿಮ ಇರಬೇಕು.
ಹೌದು, ಒಂದು ಕನಿಷ್ಠ ಪಕ್ಷ ಒಂದು 200 ಅಡಿ 250 ಅಡಿ ಉದ್ದ ಇದ್ರೇ ಅದನ್ನು ಫಾರಂ ಮಾಡೋಕ್ಕಾಗೋದು. ಉತ್ತರ ದಕ್ಷಿಣ ಮಾಡೋಕ್ಕಾಗಲ್ಲ,
ಪೂರ್ವ ಪಶ್ಚಿಮ 200 ಅಡಿ ಇರಲೇಬೇಕು.
ಇರಲೇಬೇಕು. 250 ಅಡಿ 300 ಅಡಿ ಇದ್ದರೂ ಒಳ್ಳೆಯದೇ.
ಅಂದರೆ ಎಷ್ಟು ಎಕರೆ ಜಮೀನು ಇಟ್ಕೊಂಡಿದ್ರೆ ಒಳ್ಳೆ ಸರ್ ಅವರು?
ಒಂದು ಜಮೀನು ಹಿಂಗಿಂಗೆ ಪೂರ್ವ ಪಶ್ಚಿಮ ಉದ್ದ ಇದ್ದರೆ 1 ಎಕರೆ ಇದ್ದರೂ ಸಾಕು ಸಾಕು.
1 ಎಕರೆ ಇದ್ರೂ ಸಾಕು. 1 ಎಕರೆನಲ್ಲಿ ಈ ಥರ ಎಷ್ಟು ಶೆಡ್ ಮಾಡ್ಕೋಬೋದು ಅವರು?
ಹೌದು. ಈ ಥರ ಜಾಗ ಪೂರ್ವ ಪಶ್ಚಿಮ ಉದ್ದ ಇದ್ದರೆ ಏನು ಸುಮಾರು ಒಂದು 3-4 3 ಸೆಟ್ ಬೇಕಾದ್ರೆ ಮಾಡ್ಬೋದು.
ನಿಮ್ಮದು ಉದ್ದ ಎಷ್ಟಡಿ ಇತ್ತು ಅಂತ ಹೇಳಿದ್ದು ನೀವು?
220 ಅಡಿ ಇದೆ.
220 ಅಡಿ.
ಹೌದು.
ಇದು 220 ಅಡಿನೇನಾ ಇನ್ನೂ ಉದ್ದ ಮಾಡ್ಕೋಬೋದಾ ಇದನ್ನು?
ಇಲ್ಲದ್ರೆ ನಮ್ಗೆ ಬೇರೆ ಜಾಗ ಇಲ್ಲ, ಜಾಗ ಇಲ್ಲ, ಇಷ್ಟೇ.
ಅಲ್ಲ, ನಾನೇನು ಕೇಳ್ತಿರೋದು ಅಂದರೆ, ಇನ್ ಕೇಸ್ ಯಾರ ಜಾಗ ಇತ್ತು, ನಿಮ್ಮ ಹತ್ರ ಜಾಗ ಇತ್ತು ಅಂತಂದರೆ ಇದಕ್ಕಿಂತ ನಿನ್ನ ಉದ್ದ ಮಾಡ್ಬೋದಾ?
ಹೌದು, ಮಾಡ್ಬೋದು ಮಾಡ್ಬೋದು. 300 ಅಡಿ ಕಟ್ಟಿದ್ದಾರೆ, 250 ಅಡಿ ಕಟ್ಟಿದ್ದಾರೆ, 350 ಅಡಿ ಕಟ್ಟಿದ್ದಾರೆ, ಕಟ್ಬೋದು, ಅದರಲ್ಲೇನಿಲ್ಲ.
ಅಂದರೆ ನಿಮ್ಗೆ ಕಟ್ಟಷ್ಟು ಅದ್ರದ್ದು ಮೈಂಟೆನೆನ್ಸ್ ಜಾಸ್ತಿ ಆಗ್ತಾ ಹೋಗುತ್ತೆ.
ಜಾಸ್ತಿ ಆಗುತ್ತೆ, ಅದು ಕರೆಕ್ಟಾಗಿ ಕೆಲಸ ಮಾಡಿಸ್ಬೇಕು. ಅದೇ.
ಇನ್ನೊಂದು ಸರ್, ನಿಮ್ಗೆ ಇಲ್ಲಿ ಆಚೆಯಿಂದ ನೀವು ಯಾರಾದರೂ ಕೆಲಸ ಮಾಡೋರು ಇಟ್ಕೊಂಡಿದ್ದೀರಾ?
ಹೌದು, ಇಟ್ಕೊಂಡಿದ್ದೀವಿ. ವ್ಯವಸಾಯ ಒಬ್ಬರನ್ನ ಇಟ್ಕೊಂಡಿದ್ದೀವಿ.
ಎಷ್ಟು ಜನ ಇಟ್ಕೊಂಡಿದ್ದೀರಾ? ಒಬ್ಬರನ್ನ.
ಹೌದು, ನಾವು ಹೇಳಿದವರು ಮಾಡ್ಕೊಂಡು ಹೋಗ್ತಾರೆ, ಈ ಥರ ಮಾಡು ಈ ಥರ ಮಾಡು ಅಂತ ಹೇಳ್ಬೇಕು ಅವ್ರಿಗೆ.
ಅಂದರೆ ಒಬ್ಬರು ಸಾಕಾ ಸರ್ ಕೆಲಸ ಮಾಡೋರು?
ಹೌದು, ಸಾಕು ಸಾಕು. ಅದರಿಂದ ಅವ್ರ ಜೊತೆ ನಾವು ಸ್ವಲ್ಪ ಮಾಡ್ತೀವಿ.
ನಿಮ್ಮ ಫ್ಯಾಮಿಲಿಯವರಲ್ಲಿ ಇಲ್ಲೇ ಇದ್ದಾರೆ ಇವಾಗ, ಅಂದರೆ ಅವರು ಇಲ್ಲಿ ಕೈ ಜೋಡಿಸ್ತಾ ಇದ್ದಾರಲ್ವಾ?
ಹೌದು ಹೌದು ಹೌದು, ಅವರು ಗ್ರಾಮೀಣ ಬರ್ತಾರೆ.
ಹಾಂ, ಅಂದರೆ ಫ್ಯಾಮಿಲಿಯವ್ರು ಮಾಡಿದ್ರೆ ತುಂಬ ಒಳ್ಳೆಯದು, ಮನೆಯವರೆಲ್ಲ ಸೇರ್ಕೊಂಡು ಮಾಡಿದ್ರೆ
ಹ್ಞೂ, ಒಳ್ಳೆಯದು. ಸೇರ್ಕೊಂಡು ಮಾಡಿದ್ರೆ ಲಾಭ ಇದೆ. ಇವತ್ತು ಒಬ್ಬ ಇಷ್ಟು ಆರಾಮ ಸಾಕಕ್ಕೆ ಒಂದು 25,000 ರಿಂದ 30,000 ರೂಪಾಯಿ ಖರ್ಚು ಬರುತ್ತೆ ಸಂಸಾರ ತಂದಿಟ್ರೆ.
ಒಂದು ಸಂಸಾರ ಪೂರ್ತಿ,
ಪೂರ್ತಿ ಒಬ್ಬರು ಗಂಡ ಹೆಂಡತಿ ಇಬ್ಬರನ್ನ ತಂದಿಲ್ಲಿ ಇಟ್ಕೊಂಡ್ರೆ 25,000ರಿಂದ 30,000 ರೂಪಾಯಿ ಖರ್ಚು ಬರುತ್ತೆ ಒಂದು ಬ್ಯಾಚ್ಗೆ.
ಆ ಒಂದು ಸಂಸಾರಕ್ಕೆ.
ಹೌದು, ಅದು ನಾವೇ ಮಾಡೋದು, ಅದು ನಮಗೆ ಉಳೀತದೆ ಅಷ್ಟೆ,
ನಿಮಗೆ ಅಲ್ಲಿ ಒಂದು ಸಂಸಾರಕ್ಕೆ ಕೊಟ್ಬಿಟ್ರೆ ರೈತರಿಗೇನು ಉಳಿಯೋದೇ ಇಲ್ಲ.
ಉಳಿಯೋದೇ ಇಲ್ವಲ್ಲ. ಅದಕ್ಕೆ ಒಬ್ಬರನ್ನ ಇಟ್ಕೊಂಡಿದ್ದೀನಿ ನಾನು, ಇಲ್ಲೇ ಲೋಕಲ್ಲಾಗಿ ನಮ್ಮ ಪಕ್ಕದೂರವ್ರನ್ನ ಒಬ್ಬರನ್ನ ಇಟ್ಕೊಂಡಿದ್ದೀನಿ. ತಿಂಗಳಿಗೆ 10,000 ಕೊಡ್ತೀನಿ, ತಿಂಗಳಿಗೆ 10,000 ರೂಪಾಯಿ ಕೊಡ್ತೀನಿ. ಇಟ್ಕೊಂಡು ನಾವು ಹೇಳಿದ್ವಿ ಅವ್ರು ಮಾಡ್ಕೊಂಡು ಹೋಗ್ತಾ ಇರ್ತಾರೆ.
ನೀವು ನೀವು ಖುಷಿಯಾಗಿದ್ದೀರಾ, ಅದ್ರ ಜೊತೆ ಒಬ್ರು ಕೆಲಸ ಕೂಡ ಕೊಟ್ಟಿದ್ದೀರಾ ನೀವು.
ಕೊಟ್ಟಿದ್ದೀವಿ, ಚೆನ್ನಾಗಿದ್ದೀವಿ. ಇದರಿಂದ ಲಾಸ್ ಏನಾಗಿಲ್ಲ.
ಲೀಸ್ ತೊಗೊಂಡು ಮಾಡೋದು ಒಳ್ಳೇದಾ ಇಲ್ಲ ಓನ್ ಜಾಗದಲ್ಲಿ ಮಾಡೋದು ಒಳ್ಳೇದಾ?
ಓನ್ ಜಾಗದಲ್ಲಿ ಮಾಡೋದು ಒಳ್ಳೆಯದು.
ಯಾಕೆ ಸರ್ ಲೀಸ್ ತೊಗೊಂಡು ಏನಕ್ಕೆ ಮಾಡಬಾರ್ದು?
ಈಗ ಲೀಸ್ ತಗೊಂಡು ಮಾಡೋಕೆ ಹೋದಾಗ ತುಂಬ ಖರ್ಚು ಬರುತ್ತೆ. ಅವ್ರಿಗೆ ಬಾಡಿಗೆ ಕೊಡಬೇಕು, ಫಾರಮ್ಗೆ, ಲ್ಯಾಂಡ್ ಓನರ್ಗೆ ಬಾಡಿಗೆ ಕೊಟ್ಟು ಮಾಡಿ, ಮತ್ತು ಕಂಪ್ನಿಯವರು ಫಾರಮ್ಗಳು ಲೀಸ್ ಹಾಕಿಸ್ಕೊಂಡವ್ರಿಗೆ ಮರಿ ಜಾಸ್ತಿ ಕೊಡೋದು ಸ್ವಲ್ಪ ಹೆದರ್ಕೋತಾರೆ.
ಏನಕ್ಕೆ ಆ ಥರ?
ಅದೇನು ಅಂತ ಅವರು ಕಂಪ್ನಿಯವರು ಸ್ವಲ್ಪ ಹೆದರ್ತಾರೆ. ಇವಾಗ ನಿಮ್ಮ ಹೆಸರಲ್ಲಿ ಅಗ್ರಿಮೆಂಟ್ ಇರುತ್ತೆ, ಲ್ಯಾಂಡು ನಿಮ್ಮ ಹೆಸರಲ್ಲಿ ಇರುತ್ತೆ, ನಾನು ಕೋಳಿ ಮೇಯಿಸ್ತೀನಿ ಅಂದರೆ ಅವ್ರಿಗೆ ಸ್ವಲ್ಪ ಇದಾಗುತ್ತೆ,
ಹಾಂ, ಅಂದರೆ ಕಂಪ್ನಿಯವರು ಅವ ಮರಿ ಕೊಡೋದನ್ನೇ ಕಮ್ಮಿ ಮಾಡಿಬಿಡ್ತಾರೆ,
ಕಮ್ಮಿ ಮಾಡ್ತಾರೆ, ಹೆದರ್ಕಂತಾರೆ ಅವರು. ಪ್ರಾಬ್ಲಮ್ ಏನಾದರೂ ಆದರೆ ಏನು ಮಾಡೋದು ಅಂತ ಹೇಳಿ ಸ್ವಲ್ಪ ಇದು ಮಾಡ್ತಾರೆ. ಈ ಲ್ಯಾಂಡ್ ಎಲ್ಲ ಒಬ್ಬರದೇ ಆದರೆ ಎಲ್ಲ ಮಾಡಿಕೊಡ್ತಾರೆ ಅವ್ರೆ. ಫಾರಮ್ ಅವ್ರದ್ದೇ, ಜಾಗನೂ ಅವ್ರದ್ದೇ ಆದರೆ ಬೇಕಾ ಮರಿನೂ ಕೊಡ್ತಾರೆ, ಎಲ್ಲ ಇದಿರ್ತದೆ. ಅವರೆಲ್ಲ ಅಗ್ರಿಮೆಂಟ್ ಹಾಕಿಸ್ಕೊಂಡು ಕೊಡ್ತಾರೆ. ನಮ್ಮೆಲ್ಲ ಖಾಲಿ ಚೆಕ್ ಇಸ್ಕೊಂಡಿರ್ತಾರೆ, ಈ ಪಾಣಿ ಆಲ್ರೆಡಿ ಜಮೀನು ಜಾಗದ ಪಾಣಿ ಇಸ್ಕೊಂಡಿರ್ತಾರೆ, ಎಲ್ಲ ಜೆರಾಕ್ಸ್ ಕೊಟ್ಟಿರ್ತಾರೆ,
ಎಲ್ಲ ಜೆರಾಕ್ಸ್ ಕೊಟ್ಟಿರ್ತಾರಲ್ಲ, ನಿಮ್ದು ಏನೇನು ಡಾಕ್ಯುಮೆಂಟ್ಸ್ ಇದೆ ಎಲ್ಲ ಇಸ್ಕೊಂಡಿರ್ತಾರೆ.
ಎಲ್ಲ ಇಸ್ಕೊಂಡಿರ್ತಾರೆ. ಈ ನೀವು NOC ಕೇಳಿದ್ರೆ ಆ NOCನೂ ಸಹ ಇಸ್ಕೊಂತಾರೆ ಸರ್. ಇವಾಗ ಲೀಸ್ ತೊಗೊಂಡು ಮಾಡೋಕೆ ಹೋದಾಗ ಕಂಪ್ನಿಯವರು ಲೀಸ್ ತೊಗೊಂಡಾಗ ಅವ್ರು ಮರಿ ಕೊಡಲಿಲ್ಲ ಅಂದರೆ ಈ ಲೀಸ್ ತೊಗೊಂಡಿರುವಂಥ ವ್ಯಕ್ತಿಗೆ ಲಾಸ್ ಆಗುತ್ತೆ ಸರ್.
ಅದೇ ಅವ್ರು ಏನಿದೆ ಬಾಡೆ ಕಟ್ಟಲೇಬೇಕಾಗಿರುತ್ತೆ ಅವರು.
ಹೌದು, ಅವರು ಇವಾಗ ಒಂದು ವರ್ಷಕ್ಕೋ 11 ತಿಂಗಳಿಗೋ 12 ತಿಂಗಳಿಗೋ ಒಂದು ಅಗ್ರಿಮೆಂಟ್ ಅಂತ ಮಾಡ್ಕೊಂಡಿರ್ತಾರೆ. ಅಷ್ಟು ದಿನ ಮಾತ್ರ ಬಿಡ್ತಾರೆ, ನೀನು ಬೆಳಕೋ ಬಿಡು, ಅಲ್ಲಿ ಬಿಡು, ಅವ್ರಿಗೆ ಕೊಡೋ ಅಮೌಂಟ್ ಕೊಟ್ಬಿಡ್ಬೇಕಲ್ಲ.
ಸ್ವಲ್ಪ ಜನಕ್ಕೆ ಬೆಂಗಳೂರಲ್ಲಿ ಇರ್ತಾರೆ, ಹಳ್ಳಿ ಕಡೆ ಜಮೀನು ಇರುತ್ತೆ, ಅಂಥವ್ರು ಬೆಂಗಳೂರಲ್ಲಿ ಕೆಲಸ ಮಾಡಿಕೊಂಡು ಹಳ್ಳಿ ಕಡೆ ಈ ಥರ ಕೋಳಿ ಫಾರ್ಮ್ ಮಾಡ್ಬೋದಾ, ನೆಲೆಸ್ಬೋದಾ?
ಹ್ಞೂ ಮಾಡ್ಬೋದು, ಮಾಡ್ಬೋದು. ಇಲ್ಲಿ ಹಳ್ಳಿನಲ್ಲಿ ಬಂದು ಹೋಗೋಷ್ಟು ಇದಿರಬೇಕು. ದೂರ ಇದ್ರೆ ಎಲ್ಲಿ ಮಾಡೋಕ್ಕಾಗುತ್ತೆ ಸರ್?
ಹತ್ರ ಇರ್ಬೇಕು,
ಸಿಟಿಗೆ ದೂರ ಇದ್ದರೆ ಆಗಲ್ಲ. ಏನೋ ಒಂದು ಅಮ್ಮಮ್ಮ ಅಂತ ಇದ್ರೆ ಒಂದು 50 ಕಿಲೋಮೀಟ್ರ್ ಹೆಚ್ಚಿಗೆ ಇಷ್ಟಿದ್ರೆ ಅದು ಮಾಡ್ಬೋದು. 150-200 ಕಿಲೋಮೀಟ್ರ್ ದೂರದಲ್ಲಿ ಇರೋರು ಹೆಂಗೆ ಮಾಡೋಕ್ಕಾಗುತ್ತೆ?
ಒಂದು 50 ಕಿಲೋಮೀಟ್ರ್ ದೂರದಲ್ಲಿರೋ ಮಾಡ್ಬೋದು.
ಮಾಡ್ಬೋದು.
ಅದೇ ಡೈಲಿ ಒಂದು ಸತಿ ಬಂದು ನೋಡ್ಕೊಂಡು ಹೋಗ್ತಾ ಇರ್ಬೇಕು.
ಹೊರಗೋಗೊಂಡು ಅಂತರ ಇರಬೇಕು ನಮಗೆ ಸಿಟಿಗೂ ನಮ್ಮ ಜಮೀನಿಗೂ. ಅದೇ ಜಮೀನು 250 ಕಿಲೋಮೀಟ್ರ್ 200 ಕಿಲೋಮೀಟ್ರ್ ದೂರದಲ್ಲಿದ್ದರೆ ಎಲ್ಲಿ ಹೋಗೋಕ್ಕಾಗುತ್ತೆ ಒಂದಿನ? ಆಗಲ್ಲ.
50 ಕಿಲೋಮೀಟ್ರ್ ಒಳಗಡೆ ಇದ್ರೆ ಮಾಡ್ಕೋಬೋದು.
ಮಾಡ್ಬೋದು, ಮಾಡ್ಬೋದು.
ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಎಲ್ಲಾದರೂ ಬೇರೆ ಕಡೆ ಹೋಗಿ ನೋಡಿದ್ರ ನೀವು?
ಹೌದು ಹೌದೌದು, ನೋಡ್ಕೊ ಹೋಗಿದ್ದು ಸುಮಾರು ಇದ್ರ ಕಡೆ ಹೋಗಿದ್ದು, ಈ ನೆಲಮಂಗಲ, ದಾಬಸ್ಪೇಟೆ ಈ ಕಡೆ ಎಲ್ಲ ಹೋಗಿದ್ದು ಸರ್.
ಎಲ್ಲೆಲ್ಲಿ ಹೋಗಿ ನೋಡಿದ್ರ ಸರ್? ನೆಲ ಎಲ್ಲ ಯಾವ ಥರ ಹೆಂಗೆ ಮಾಡ್ಕೊಂಡ್ರ ನೆಲ?
ಸರ್ ಇದಕ್ಕೆ ಬೇರೆ ಕಡೆಯಿಂದ ಮಣ್ಣು ಹೊಡೆಸಿ, ಕೆಬ್ಬೆ ಮಣ್ಣು ಹೊಡೆಸಿ ಎಲ್ಲ ಲೆವೆಲಾಗಿ ಮಣ್ಣು ಹಾಕಿ ನೀರು ಹಾಕಿ ಸಾರಿಸಿ ಆಮೇಲೆ ಎಲ್ಲ ಲೆವೆಲ್ ಮಾಡಿದ್ರು ಸರ್.
ಯಾವ ಥರ ಮಣ್ಣು ಹಾಕಿದ್ರ ಸ್ಟಾರ್ಟಿಂಗಲ್ಲಿ?
ಕೆಬ್ಬೆ ಮಣ್ಣು, ಕೆಂಪು ಮಣ್ಣು.
ಕೆಂಪು ಮಣ್ಣು ಎಷ್ಟು ಇಂಚಿಗೆ ಹಾಕಿದ್ರ ಅದನ್ನು?
ಹೌದು, ಒಂದು 2 ಇಂಚ್ ಹಾಕಿದ್ದೀವಿ.
2 ಇಂಚ್ ಹಾಕಿ ಆಮೇಲೆ ಅದ್ರ ಮೇಲೆ ಏನು ಹಾಕಿದ್ರ?
ಅದ್ರ ಮೇಲೆ ನೀರು ಬಿಟ್ಟು ಸಾರಿಸಿದ್ದೀವಿ ಸರ್, ಏನು ಹಾಕಿಲ್ಲ. ಆಮೇಲೆ ಆ ಮರಿ ಬರಬೇಕಾದ್ರೆ, ಮರಿ ಬಿಡಬೇಕಾದ್ರೆ ಸುಣ್ಣದ ನೀರು, ಸುಣ್ಣ ಹಾಕಿ ಸಾರಿಸ್ಬೇಕು.
ಸುಣ್ಣ ಹಾಕಿ ಸಾರಿಸ್ಬೇಕು.
ಹೌದು,
ಆಮೇಲೆ ಇದೇನು ಹಾಕಿರೋದು ನೀವು ಈಗ ಇಲ್ಲಿ?
ಇದು ಇವಾಗ ಭತ್ತದ ಒಟ್ಟು ಸರ್. ಮರಿ ಬರ್ಬೇಕಾದ್ರೆ ಆ ಸುಣ್ಣದ ನೀರು ಹಾಕಿ ಸಾರಿಸಿ ಅದ್ರ ಮೇಲೆ ಭತ್ತದ ಒಟ್ಟು ತಗೊಂಬಂದು ಅದನ್ನು ಹಾಕಿ ಅದ್ರ ಮೇಲೆ ಮರಿ ಬಿಡಬೇಕು.